Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಇವತ್ತು ನಾವು ಮಡವರಿಂದ ಸೀದಾ ಎಲ್ಲಿಗೆ ಹೋಗೋದು ಅಂತ ಹೇಳಿ ನೀವು ಫುಲ್ ವ್ಲಾಗ್ ಕಂಟಿನ್ಯೂ ಆಗಿ ನೋಡಿ. ಮತ್ತು ಗೈಸ್, ಇವಾಗ ಫಸ್ಟ್ ಸ್ಟಾರ್ಟಿಂಗ್ ನಾವು ದರ್ಗಕ್ಕೆ ಹೋಗುದು.
കഴുത്തിൽ കത്തി കരഞ്ഞുള്ള മരണത്തിൽ നിന്നൊക്കെ ഞങ്ങളെ ഒഴിവാക്കി തരണേ അല്ലാ. ആസ്പത്രികളിലും വീടുകളിലും വെന്റിലേറ്ററിലും ഐ സിയിലൊക്കെ കഴിയുന്ന ഒരുപാട് രോഗികളുണ്ട്. സർവർക്കും പരിപൂർണ്ണ ശിഫ നൽകണേ റഹ്മാനെ.
ಹಾಗೆ ಗೈಸ್, ನಾವು ನೆಕ್ಸ್ಟ್ ಡೇ ಬರುವಾಗ ಕೂಡ ದರ್ಗಕ್ಕೆ ಹೋಗಿ ಸ್ವಲ್ಪ ಜಿಯಾರತ್ತೆಲ್ಲ ಮಾಡಿ ಆಮೇಲೆ ಅಲ್ಲಿಂದ ಸೀದಾ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇವಾಗ ನಾವು ಅಂದರೆ ಬಸ್ಸಲ್ಲೆಲ್ಲ ಹೋಗಲಿಕ್ಕೆ ತುಂಬ ಇದಾಗ್ತದೆ, ಅಂದರೆ ನಾವು ತುಂಬ ಜನ ಇದ್ದೇವೆ ಮತ್ತು ಮಗು ಎಲ್ಲ ಉಂಟಲ್ಲ, ಅದಕ್ಕೆ ನಾವು ಇದರಲ್ಲೇ ಹೋಗೋದು. ಬುಕ್ ಇದರಲ್ಲಿ ಅಂದರೆ ಸ್ವಲ್ಪ ಪ್ರೈಸ್ ಜಾಸ್ತಿ, ಬಟ್ ಓಕೆ, ಒಳ್ಳೆ ಆಗ್ತದೆ, ಆರಾಮಲ್ಲಿ ಹೋಗ್ಬೋದಲ್ಲ ಅದಕ್ಕೆ. ಹಾಗೆ ಗೈಸ್, ಬಂದುಬಿಟ್ಟು ಫೈನಲಿ ನಾವು ರೂಮ್ ತಗೊಂಡ್ವಿ. ಹಾಗೆ ನಮ್ಮ ಒಂದು ರೂಮ್ ತುಂಬ ಚೆನ್ನಾಗಿದೆ. ನನಗೆ ಈ ಥರ ನೀಟಾಗಿರಬೇಕು. ಹಾಗೆ ನಾನು ಶನ್ಸ ನೋಡಿ ಅಂತೆ ನಿಂತ್ಕೊಂಡಿದ್ದು, ಗ್ರೇಪ್ಸ್ ಇದು ಕವರ್ ಇಟ್ಕೊಂಡು ಕೊಡುವುದಿಲ್ಲ ಕೇಳಿದರೆ ನಾನೇ ಇಟ್ಕೊಳ್ತೇನೆ ಅಂತ ಹೇಳಿ, ಮತ್ತು ನಾನೇ ಅಲ್ಲಿ ಇಡ್ತೇನೆ ಅಂತ ಹೇಳೋದು ಹಾಗೆ ಮಾಶಾಲ. ಹಾಗೆ ಗೈಸ್, ತುಂಬಾ ಟಯರ್ಡ್ ಆಗಿದೆ. ಫೈನಲಿ ಈಗ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನಾವು ಹೋಗುದು ಹೊರಗಡೆ. ಹಾಗೆ ಹಾಗೆ ಗೈಸ್, ನನ್ನ ಒಂದು ಡ್ರೆಸ್ ನೋಡಿ ಅಂತೆ, ಇದು ನಾನು ಬ ಹಾಕೊಂಡು ಬರಲಿಕ್ಕೆ ಹೊರಟಿದ್ದು ಬೇರೆ.
ಗೈಸ್, ಇವಾಗ ನಾವು ಉಂಟಲ್ಲ ಲಂಚ್ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ. ಲಂಚ್ ಮಾಡಲಿಕ್ಕೆ ಅಲ್ಲ, ಅಲ್ಲಿಂದ ಮತ್ತೆ ಫುಲ್ ಬೀಚ್ ಆ ಕಡೆ ಈ ಕಡೆ ಎಲ್ಲ ಹೋಗ್ಲಿಕ್ಕೆ ಶಾಪಿಂಗ್. ಸೊ ಗೈಸ್, ನಾನು ಇವತ್ತುಂಟಲ್ಲ ಈ ಥರ ಹಾಕೊಂಡಿದ್ದೇನೆ. ಅದು ಇಲ್ಲಿಗೆ ತಂದು ಶಾಲ್ ಹಾಕಿದ್ರೆ ಉಂಟಲ್ಲ ಇಲ್ಲಿ ಬರ್ತಾ ಇರ್ತದೆ, ಅದಕ್ಕೆ ಹಿಂಗೆ ಹಾಕಿ ಬಿಟ್ಟದ್ದು, ಅದು ಹಿಂದೆನೇ ನೇಳ್ತಾ ಇರ್ತದೆ. ಅಲ್ಲಿ ಕೆಲಸ ಆಗ್ತಾ ಉಂಟು, ಸೊ ಅದರದ್ದು ಸೌಂಡ್. ಬಾಯ್.
ಹಾಗೆ ನಾವು ಫೈನಲಿ ಕೆಳಗೆ ಬಂದು ರೂಮಿಂದ ನಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ನಮ್ಮ ಜಯಲಕ್ಷ್ಮಿದು ನೇಮ್ ನೋಡಿ ಅಂತೆ, ಜಯಲಕ್ಷ್ಮಿ ಶಾಪ್ ಉಂಟು ಅಲ್ಲಿ, ಇದು ದೊಡ್ಡ ಶೋರೂಮ್ ಉಂಟು. ಹಾಗೆ ಗೈಸ್, ಸಲ್ಮಾನ್ ಅವರು ಕಾರ್ ನೋಡಿ ಹೇಳ್ತಿದ್ರು, ಕಾರ್ ನೋಡಿ ಚೆನ್ನಾಗಿದೆ ಅಲ್ಲ ಅಂತ ಹೇಳಿ. ಅಂತ ಸ್ವಲ್ಪ ನಮಗೆ ಕಾರಿಗೆ ಸ್ವಲ್ಪ ಕ್ರೇಜ್ ಜಾಸ್ತಿ, ಇನ್ಶಾಲ್ಲ ನೋಡುವ, ಆದಷ್ಟು ಬೇಗ ತೆಗಿಬೇಕು. ಮತ್ತು ಹಾಗೆ ನಾವು ಈಗ ಆಟೋದಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಗೈಸ್, ಫೈನಲಿ ನಾವು ಆಟೋದಲ್ಲಿ ಎಲ್ಲಿಗೆ ಹೋಗೋದು ಅಂತ ಹೇಳಿದರೆ ಲಂಚ್ ಮಾಡುವ ಅಂತ ಹೇಳಿ. ಹಾಗೆ ನಾವು ಲಂಚ್ ಮಾಡೋದು ಮತ್ತು ಇಲ್ಲಿ ಶಾಪಿಂಗ್ ಏರಿಯಾ ಕೂಡ ಇದೆ, ಇಲ್ಲೇ ಇದೆ. ಸೊ ಹಾಗಾಗಿ ಹತ್ರದಲ್ಲೇ ಊಟ ಮಾಡುವ ಅಂತ ಹೇಳಿ. ಹಾಗೆ ಗೈಸ್, ನಡ್ಕೊಂಡು ಹೋಗ್ತಾ ಹೋಗ್ತಾ ಒಳ್ಳೆ ಒಂದು ಹೋಟೆಲ್ ಸಿಕ್ತು, ಅಲ್ಲಿ ಹೋಗಿ ಚೆನ್ನಾಗಿ ಊಟ ಎಲ್ಲ ಮಾಡಿದ್ವಿ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಇದು ನೀವು ನೋಡಿದರೆ ಉಂಟಲ್ಲ, ಇಲ್ಲಿ ಶಾಪಿಂಗ್ ಮಾಡೋಕ್ಕಿಂತ ಆಚೆ ಈಚೆ ನಡ್ಕೊಂಡು ಹೋಗೋದು ತುಂಬಾ ಖುಷಿ ಆಗುತ್ತೆ. ಹಾಗೆ ಫೈನಲಿ ಹೋಟೆಲ್ ಒಳಗಡೆ ಬಂದ್ವಿ. ಹಾಗೆ ಗೈಸ್, ಹೋಟೆಲ್ ಒಳಗಡೆ ಬಂದುಬಿಟ್ಟು ಸ್ವಲ್ಪ ಕೂತ್ಕೊಂಡು ಚೆನ್ನಾಗಿ ಒಂದು ಫೋಸ್ ಕೊಡುವ ಅಂಥೇಳಿ ನಾನು ಮತ್ತು ನನ್ನ ಗಂಡ ಅಷ್ಟೇ. ಅವರು ಸ್ವಲ್ಪ ಜಾಸ್ತಿ ಲೇಜಿಯಾಗಿದ್ದರು, ಅಂದರೆ ತುಂಬ ಟಯರ್ಡ್ ಆಗಿತ್ತು ಅವರಿಗೆ. ಸ್ವಲ್ಪ ಉದಾಸೀನ ಜಾಸ್ತಿ ಅವರಿಗೆಲ್ಲ, ಲಾಂಗ್ ಎಲ್ಲ ಹೋಗೋದು ಅದೆಲ್ಲ. ನನಗೂ ಕೂಡ ಹಾಗೆಯೇ, ಹೋಗೋ ದಿವಸ ಮಾತ್ರ ಆ್ಯಕ್ಟಿವ್ ಇರ್ತೇನೆ, ಮತ್ತೆ ಮತ್ತೆ ಸ್ವಲ್ಪ ಟಯರ್ಡೆಲ್ಲ ಆಗುತ್ತೆ.
ಮತ್ತು ಶಂಜ ನೋಡಿ ಅಂತೆ, ಶಂಜ ಫುಲ್ ಖುಷಿ ಇಲ್ಲ. ಮಾತ್ರ ಅವಳು ಒಂದು ಎಲ್ಲಿ ಹೋದರೂ ಫುಡ್ ಮಾಡೋದಿಲ್ಲ, ಅದೇ ಒಂದು ರಗಳೆ. ಮನೆಯಲ್ಲಿ ಸ್ವಲ್ಪ ಮಾಡ್ತಾಳೆ, ಔಟ್ಸೈಡ್ ಹೋದರೆ ಮಾಡೋದೇ ಇಲ್ಲ, ಬೇಡವಾದದ್ದೆಲ್ಲ ತಿನ್ನಲಿಕ್ಕೆ ಕೇಳ್ತಾಳೆ. ನನಗೆ ಅದೇ ಒಂದು ಟೆನ್ಷನ್ ಆಗುತ್ತೆ ಅವಳದ್ದು. ಮತ್ತು ಇಲ್ಲಿ ಎಲ್ಲ ಟೈಪಿದು ಇದೆಲ್ಲ ಸ್ನ್ಯಾಕ್ಸ್ ಎಲ್ಲ ಇತ್ತು ಗೈಸು. ಅಂದರೆ ಕೇರಳದಲ್ಲಿ ಹೇಳಬೇಕಂತ ಇಲ್ಲಲ್ಲ, ಅಲ್ಲಿ ಹೋದರೆ ಎಲ್ಲ ಟೈಪಿದು ಸಿಗ್ತದೆ. ಹಾಗೆ ಮತ್ತು ನಾವು ಅಲ್ಲಿಂದ ಲಂಚೆಲ್ಲ ಮಾಡಿ ಸೀದಾ ನಡ್ಕೊಂಡು ಹೋಗೋದು ಗೈಸ್. ಇಲ್ಲಿ ನಡ್ಕೊಂಡು ಹೋಗುವಾಗ ಉಂಟಲ್ಲ, ಶಾಪಿಂಗ್ ಮಾಡಬೇಕಂತ ಅನಿಸೋದಿಲ್ಲ, ಯಾಕಂತ ಹೇಳಿದ್ರೆ ಅಷ್ಟು ಜನ ಇದ್ದಾರೆ. ಈಗ ಇಷ್ಟಲ್ಲ, ಮತ್ತೆ ಮತ್ತೆ ನೋಡಬೇಕು, ಫುಲ್ಲು ರಶ್ ಅಂದರೆ ರಶ್ ಆಗಿತ್ತು. ಹಾಗೆ ತುಂಬಾ ಖುಷಿಯಾಗುತ್ತೆ ಶಾಪಿಂಗ್ ಎಲ್ಲ ಮಾಡಲಿಕ್ಕೆ. ಎಲ್ಲ ಒಂದುಂಟು ಒಂದಿಲ್ಲ ಅಂತಿಲ್ಲ, ಎಲ್ಲ ಶಾಪಲ್ಲೇ ಇರೋದು ಐಟಮ್ಸ್. ರೋಡ್ ಸೈಡ್ ಕ ರೋಡ್ ಸೈಡಲ್ಲಿ ತುಂಬ ಕಡಿಮೆ, ಶಾಪಲ್ಲೇ ಇರೋದು. ಹಾಗಾಗಿ ಉಂಟಲ್ಲ ರೇಟೆಲ್ಲ ಕಾಸ್ಟ್ಲಿನೇ, ಏನು ಕಡಿಮೆ ಅಂತ ಇಲ್ಲ. ಮ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದರೆ ಮ್ಯಾಂಗ್ಳೂರೇ ಓಕೆ, ಬಟ್ ಒಳ್ಳೆ ಕ್ವಾಲಿಟಿ ಉಂಟು, ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಉಂಟಲ್ಲ ರೇಟ್ ಜಾಸ್ತಿ ಕೊಡ್ತಾಗ. ಬಟ್ ನಾವು ಶಾಪಿಂಗ್ ಏರಿಯಾ ಅಂತೇಳಿ ಹೋದರೆ ಉಂಟಲ್ಲ ಸ್ವಲ್ಪ ಅಮೌಂಟ್ ಜಾಸ್ತಿ ತಗೊಂಡು ಹೋಗಬೇಕಾಗುತ್ತೆ ಅಷ್ಟೇ. ಬಟ್ ಖುಷಿಯಾಗುತ್ತೆ ಗೈಸ್, ನಮ್ಗೆ ಏನು ಬೇಕು ಎಲ್ಲವೂ ಸಿಗುತ್ತೆ. ಮತ್ತು ಚಪ್ಪಲ್ಸ್ ಇದೆಲ್ಲ ತುಂಬ ಚೆನ್ನಾಗಿ ಚೆನ್ನಾಗಿ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆಲ್ಲ ಚೆನ್ನಾಗಿರುತ್ತೆ. ಸೊ ಹಾಗೆ ಮತ್ತು ನಡ್ಕೊಳ್ತಾ ಹೋಗುವಾಗ ಖುಷಿಯಾಗುತ್ತೆ ಗೈಸ್. ಎಲ್ಲ ತುಂಬ ಜನ ಇರ್ತಾರೆ, ಮತ್ತು ತುಂಬ ಅಲ್ಲಿ ಖುಷಿಯಾಗುತ್ತೆ. ಎಲ್ಲ ಏನು ಬೇಕಾದ ಏನು ಕೇಳಿದರೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಅದೆಲ್ಲ ತುಂಬ ಖುಷಿಯಾಗುತ್ತೆ. ಹಾಗೆ ನಾವು ಮತ್ತು ಸಲ್ಮಾನವರೆಲ್ಲ ಅಲ್ಲೆಲ್ಲ ಹಿಡ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ನೋಡ್ತಾ ನೋಡ್ತಾ ಎಲ್ಲ ಹೋಗ್ತಾ ಇದ್ವಿ. ನಾವು ಶಾಪಿಂಗ್ ಏನು ಪ್ಲ್ಯಾನೇ ಮಾಡಲಿಲ್ಲ, ಏನು ತಗೊಳ್ಬೇಕು ಏನಂತ. ನೋಡಿದ್ದು ಯಾವುದು ಇಷ್ಟ ತಗೊಳ್ ತಗೊಳ್ಳುವ ಅಂತೇಳಿ ಅಷ್ಟೇ. ಮತ್ತು ಲಾಸ್ಟಿಗೆ ಬರುವಾಗ ಮತ್ತೆ ನಾವು ಪ್ಲ್ಯಾನ್ ನಿಂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಉಂಟಲ್ಲ, ಹಬ್ಬದ್ದೆಲ್ಲ ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಯಾಕಂತ ಹೇಳಿದರೆ ಮತ್ತು ಹಬ್ಬದ ಟೈಮಿಗೆಲ್ಲ ನಮಗೆ ಹೋಗಲಿಕ್ಕೆ ಆಗಲಿಲ್ಲ, ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೋಸ್ಕರ ಉಂಟಲ್ಲ ಫಸ್ಟಿಗೆ ಶಾಪಿಂಗ್ ಮಾಡ್ಕೊಂಡು ಬಂದು. ಚಪ್ಪಲ್ಸು ಚೆನ್ನಾಗಿ ಚೆನ್ನಾಗಿತ್ತು ಗೈಸ್, ಬಟ್ ನಾನು ತಗೊಳ್ಳಿಲ್ಲ. ಯಾಕಂತ ಹೇಳಿದರೆ ಸುಮ್ಮನೆ ವೇಸ್ಟ್ ಅಲ್ಲಿ ನಾನೀಗ ತಗೊಂಡ್ರೆ ಮತ್ತೆ ಹಬ್ಬ ಬರುವಾಗ ಮತ್ತೆ ಅದು ಬೇಡ ಇದು ಬೇಡ ಅಂತೆಲ್ಲ ಆಗ್ತದೆ ನನಗೆ, ಅದಕ್ಕೋಸ್ಕರ. ಹಾಗೆ ನಾನು ಅಬಾಯ ನೋಡ್ಲಿಕ್ಕೆ ಅಂತ ಹೋದೆ. ನನಗೆ ಅಬಾಯ ತುಂಬ ಕ್ರೇಜ್ ಜಾಸ್ತಿ, ನನಗೆ ಅದೇ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹಾಕ್ಬೇಕಂತ ಹೇಳಿ. ಸೊ ಅಲ್ಲಿ ನೋಡ್ಲಿಕ್ಕೆ ಹೋದೆ, ನನಗೆ ಅಂದರೆ ಒಂದು ಎರಡು ಅಬಾಯ ಬೇಕಿತ್ತು. ಹಾಗೆ ಹಾಗೆ ಗೈಸ್ ನೋಡಲಿಕ್ಕೆ ಹೋದಲ್ಲಿ ನನಗೆ ಈ ಶಾಪಲ್ಲಿ ಅಷ್ಟೇನು ಚೆನ್ನಾಗಿ ನನಗೆ ಅಂದರೆ ಚೆನ್ನಾಗಿತ್ತು, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ನನಗೆ ಬೇಕಾದದ್ದು ನಂಗೆ ಸಿಗಲಿಲ್ಲ. ಸೊ ಇದು ಕೂಡ ಓಕೆ ಡೈಲಿ ವೇರಿಗೆಲ್ಲ, ಬಟ್ ನನಗೆ ನನಗೆ ಬೇಕಾದಾಗೆ ಸಿಗಲಿಲ್ಲ ಅಂತೇಳಿ ನಾನು ಮತ್ತೆ ಔಟ್ಸೈಡ್ ಬಂದೆ. ಔಟ್ಸೈಡ್ ಮಾಡಿ ಬರುವಾಗ ಸ್ವಲ್ಪ ಆಚೆನೆ ಮತ್ತೊಂದು ಶಾಪ್ ಇತ್ತು, ಅಲ್ಲಿ ಚೆನ್ನಾಗಿತ್ತು ಗಾಯ್ಸ್. ನನಗೆ ಒಳ್ಳೆ ಬುರ್ಕನೆ ಸಿಕ್ತು. ಬಟ್ ಸಾಮಾನವರು ಎರಡು ಮೂರು ತಗೋ ಅಂತ ಹೇಳ್ತಾ ಇದ್ರು, ಬಟ್ ನಾನು ಮತ್ತೆ ಡ್ರೆಸ್ ಎಲ್ಲ ತೆಗಿಬೇಕಲ್ಲ ಅಂತ ಹೇಳಿ ಒಂದೇ ತಗೊಂಡೆ. ಮತ್ತು ಎರಡು ಮೂರು ಶಾಲ್ ತಗೊಂಡೆ. ಇನ್ಶಾಲ್ಲ ನೆಕ್ಸ್ಟ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಬಂದಿದ್ದೇನೆ. ಅವ್ರು ಹೇಳಿದರು ಆರ್ಡ್ರ್ ಮಾಡಿದರೆ ಡೈರೆಕ್ಟ್ ಡೆಲಿವರಿ ಮಾಡ್ತೇವೆ, ಟೂ ತ್ರೀ ಡೇಸಲ್ಲಿ ಡೆಲಿವರಿ ಆಗುತ್ತೆ ಅಂತ ಹೇಳಿ, ಅದಕ್ಕೋಸ್ಕರ. ಹಾಗೆ ಈ ಬುರ್ಕ ನೋಡಿದೆ, ಮತ್ತೊಂದು ಬುರ್ಕ ತೋರಿಸಿದ್ರು, ಅದು ಮತ್ತು ಚೆನ್ನಾಗಿತ್ತು, ಅದು ತಗೊಂಡೆ. ಇದೇ ತಗೊಂಡಿರೋದು ಮೇ ಬಿ, ಹಾಂ ಇದೇ ತಗೊಂಡಿದ್ದು, ಇದು ಚೆನ್ನಾಗಿತ್ತು ಗಾಯ್ಸ್.
ನನಗೆ ಈ ಥರ ಅದೆಲ್ಲ ಇಷ್ಟ. ಮತ್ತು ನನಗೆ ಎಲ್ಲ ಟೈಪ್ದು ಅಬಾಯ ಹಾಕಬೇಕಂತೇಳಿ ನನ್ನದೊಂದು ಡ್ರೀಮ್. ಸೊ ಹಾಗಾಗಿ ಬೈ ಮಾಡಬೇಕು ಇನ್ಶಾಲ್ಲ. ಇವಾಗಲ್ಲ, ಸದ್ಯಕ್ಕೆ ಒಂದೊಂದೇ ಹೀಗೆ ತೆಗೆಯೋದು. ಹಾಗೆ ಹಾಗೆ ಗೈಸ್, ಮತ್ತು ಶನ್ಜನಿಗೆ ಫೈನಲಿ ಡ್ರೆಸ್ ತೆಗೆಯುವ ಅಂತೇಳಿ ಬಂದೆ. ಇಲ್ಲಿ ಮಕ್ಕಳ ಕಲೆಕ್ಷನ್ ಎಲ್ಲ ಹೇಳೋದೆಲ್ಲ ಗೈಸ್, ಸೂಪರ್ ಇರುತ್ತೆ. ಹಾಗೆ ನನ್ನ ಶನ್ಜನಿಗೆಲ್ಲ ನಾವು ಜಾಸ್ತಿ ಪ್ಯಾಂಟ್ ಎಲ್ಲ ತೆಗೆಯೋದು ಜಾಸ್ತಿ. ಹಾಗೆ ಇವಾಗ ಸಲ್ಮಾನ್ ಅವರು ಅಲ್ಲಿ ಪ್ಯಾಂಟ್ ಎಲ್ಲ ನೋಡ್ತಾಯಿದ್ರು. ಅವಳಿಗೆ ಮತ್ತೆ ಆ ಥರದಲ್ಲಿ ಡ್ರೆಸ್ ಚೆನ್ನಾಗಿ ತೋರುತ್ತೆ. ಬಟ್ ಇವಾಗ ಈಗ ಅವಳಿಗೆ ಹಾಕಿದರೆ ಅಷ್ಟು ಗೊತ್ತಾಗೋದಿಲ್ಲ. ಸರಿಯಾಗಿ ರೆಡಿಯಾಗಿ ಹಾಕಿದರೆ ಚೆನ್ನಾಗಿ ತೋರುತ್ತೆ, ಶೂ ಅದು ಇದೆಲ್ಲ ಸೆಟ್ ಮಾಡಿ ಹಾಕಿದರೆ. ಹಾಗೆ ಹಾಗೆ ಅವಳಿಗೆ ನಾವು ಈ ಕಲರ್ ಡ್ರೆಸ್ ತೆಗೆದಿದ್ದು. ಹಾಗೆ ಗೈಸ್, ಅವಳ ಡ್ರೆಸ್ ಎಲ್ಲ ತೆಗೆದಾದ್ಮೇಲೆ ಮತ್ತು ನಾವು ನಮಗೇನಾದರೂ ಬೇಕಾ ತೆಗೆಯುವುದಷ್ಟೇ. ಹಾಗೆ ಶನ್ಜಂದುಂಟಲ್ಲ, ಎಷ್ಟು ಅಲ್ಲಿ ನಕ್ರ ಇತ್ತು ಅಂತೇಳಿದರೆ ಡ್ರೆಸ್ ಹಾಕಿ ಇಷ್ಟು ಮಾತಾಡೋದು ಮತ್ತೆ. ಹಾಗೆ ಫೈನಲಿ ಅವಳದೊಂದು ಶಾಪಿಂಗ್ ಆಯಿತು. ಅಲ್ಲಿಂದ ಸೀದಾ ನಾವು ಮತ್ತೆ ಹೋಗುದು. ಹೋಗಿ ಎಲ್ಲ ನೋಡ್ತಾ ಇದ್ವಿ. ಮತ್ತು ಸಲ್ಮಾನ್ ಅವ್ರಿಗೆ ತೆಗಿಬೇಕಂತೇಳಿ ಮೆನ್ಸ್ ಮಾಲ್ ಅಂತ ಉಂಟು, ಅಲ್ಲಿಗೆ ಬಂದ್ವಿ ಗೈಸ್. ಇದು ಸೂಪರ್ ಇತ್ತು ಗೈಸ್, ಮಾಲ್ ಅಂತ ಹೇಳಿದ್ರೆ ಸೂಪರ್ ಇತ್ತು. ಇಲ್ಲಿ ಕಲೆಕ್ಷನ್ಸ್ ಕೂಡ ಚೆನ್ನಾಗಿದೆ. ಸಲ್ಮಾನ್ ಅವ್ರು ಪ್ಯಾಂಟ್ ಮಾತ್ರ ತಗೊಂಡ್ರು, ಶರ್ಟ್ ಎಲ್ಲ ಅವಳು ಅವ್ರ ಹತ್ರ ಇದ್ದದ್ದೇ ಜಾಸ್ತಿಯಾಗಿ ಎಲ್ಲಿರೋದು. ಹಾಗಾಗಿ ಅಂದರೆ ಒಂದೊಂದೇ ಕಲೆಕ್ಷನ್ಸ್ ಇದು ತುಂಬ ಟೈಪ್ ಕಲರ್ಸ್ ಬೇರೆ ಇರೋದು. ಬಟ್ ಅದು ಸಲ್ಮಾನ್ ಅವ್ರ ಹತ್ರ ಆಲ್ರೆಡಿ ಇತ್ತು. ಸೊ ಹಾಗಾಗಿ ನಾವು ತಗೊಳ್ಳಿಲ್ಲ. ಅವರಿಗೆ ನಾನು ಊರಲ್ಲಿ ಬಂದು ತಗೊಂಡಿದ್ದು. ಹಾಗಾಗಿ ಸುಮ್ಮನೆ ನೋಡಿ ನೋಡಿ ಮತ್ತು ಪ್ಯಾಂಟ್ ಒಂದು ಪ್ಯಾಂಟ್ ಮತ್ತು ಬೇರೆ ಏನೋ ತಗೊಂಡೆಲ್ಲ ಬಂದರು. ಹಾಗೆ ಗೈಸ್, ಫೈನಲಿ ಅವ್ರದ್ದು ಶಾಪಿಂಗ್ ಆಗುವಾಗ ತುಂಬ ಲೇಟಾಗಿತ್ತು. ಅಲ್ಲಿಂದ ಹೊರಗೆ ಬಂದೆ. ಹೊರಗೆ ಬಂದ ಮೇಲೆ ಉಂಟಲ್ಲ ಗೈಸ್, ನನಗೆ ನಾನು ಲೆಹಂಗ ತಗೊಂಡೆ, ಜೀನ್ಸ್ ಸ್ಕರ್ಟ್ ಉಂಟಲ್ಲ ಅದು ತಗೊಂಡೆ ಲೆಹಂಗ ಅದು. ಮತ್ತು ನನ್ನ ಆಂಟಿಯ ಮಕ್ಕಳಿಗೆ ಸ್ವಲ್ಪ ಲಿಟ್ಲ್ ಶಾಪಿಂಗ್ ಎಲ್ಲ ಮಾಡಿಬಿಟ್ಟು ಮತ್ತು ಅಲ್ಲಿಂದ ಸೀದಾ ನಾವು ಕೋಝಿಕೋಡ್ ಬೀಚಿಗೆ ಬಂದ್ವಿ. Calicut beach guys, day night ಎಷ್ಟು ಗಂಟೆ ತನಕ ಬೇಕಾದರೂ ಜನ ಇರ್ತಾರೆ, ಖುಷಿಯಾಗುತ್ತೆ ಅಲ್ಲಿ ತಿನ್ನಲಿಕ್ಕೆ ಎಲ್ಲ ಸೂಪರಾಗಿ ಅಡ್ಡಿಪೊಳಿಯಾಗಿರುತ್ತೆ. ಹಾಗೆ ಗೈಸ್ ನೋಡಿ ಅಂತೆ, ಬೀಚ್ ಮಾತ್ರ ನೈಟ್ ಅಷ್ಟು ತೋರುದಿಲ್ಲ, ನಮಗೆ ತೋರ್ತದೆ, ಬಟ್ ಮೊಬೈಲಲ್ಲಿ ಎಷ್ಟು ಒಂದು ತೋರುದಿಲ್ಲ. ಬಟ್ ಅಲ್ಲಿ ಸ್ವಲ್ಪ ಓಕೆ, ಲೈಟ್ಸ್ ಎಲ್ಲ ಸ್ವಲ್ಪ ಇದೆ. ಮತ್ತು ನಮ್ಮ ಸಲ್ಮಾನ್ ಅವ್ರು ನೋಡ್ತಾ ಇದ್ರು, ಯಾಕೆ ಬಂದಿದ್ದು ಅಂತ ಹೇಳ್ತಾ ಇದ್ರು. ಅಂದರೆ ಬೀಚಲ್ಲಿ ಸ್ವಲ್ಪ ಕಾಲು ನೀರಿಗೆಲ್ಲ ಕಾಲು ಹಾಕಿ ಅದೆಲ್ಲ ಸ್ವಲ್ಪ ಜಾಲಿ ಮಾಡ್ಬೋದಿತ್ತು, ಬಟ್ ಏನು ಮಾಡಲಿಕ್ಕಿಲ್ಲ ಇತ್ತಲ್ಲ, ಸೊ ಅದಕ್ಕೆ. ಬಟ್ ನನಗೆ ಇಷ್ಟ, ನನಗೆ ಈ ಥರ ನೋಡೋದೇ ಇಷ್ಟ. ಬೀಚಿಗೆಲ್ಲ ನೀರು ಕಾಲಿಗೆ ನೀರಿಗೆ ಕಾಲು ಹಾಕೋದೆಲ್ಲ ಇಷ್ಟ ಅಲ್ಲ ನನಗೆ. ಬೀಚ್ ಸೈಡ್ ಬೀಚಿಗೆ ಹೋಗೋದೇ ನನಗೆ ಅಷ್ಟೊಂದು ಇಷ್ಟ ಅಲ್ಲ. ಬಟ್ ಕೆಲವೊಂದು ಸತಿ ಹೋಗ್ತೇನೆ, ಮಗುಗೆ ಅವಳ ಶನ್ಸನಿಗೆಲ್ಲ ಇಷ್ಟ ಅಲ್ಲ, ಸೊ ಅದಕ್ಕೋಸ್ಕರ. ಮತ್ತು ಗೈಸ್, ಹೋಗ್ತಾ ಹೋಗ್ತಾ ತುಂಬ ನಡಿಲಿಕ್ಕೆಲ್ಲ ಇರುತ್ತೆ ಸ್ಟ್ರೀಟ್ ಟೈಪಲ್ಲಿ. ಸೊ ಹೋಗ್ತಾ ಹೋಗ್ತಾ ತುಂಬ ಜನ ಕೂತ್ಕೊಂಡು ಎಂಜಾಯ್ ಮಾಡ್ತಾ, ರಿಲ್ಯಾಕ್ಸ್ ಮಾಡ್ತಾ, ಮಾತಾಡ್ತಾ, ಹರಟೆ ಹೊಡ್ತಾ ಎಲ್ಲ ಇರ್ತಾರೆ. ಹಾಗೆ ಸಣ್ಣ ಸಣ್ಣ ಮಕ್ಕಳೆಲ್ಲ ನೀರಲ್ಲಿ ಆಟ ಆಡೋದೆಲ್ಲ ನೋಡ್ತಾ ಇದ್ದೇನೆ ಗೈಸ್. ನನಗೆ ತುಂಬ ಟೆನ್ಷನ್ ಆಗ್ತದೆ, ಯಾಕಂತೇಳಿದರೆ ಮಕ್ಕಳೆಲ್ಲ. ಸೊ ಹಾಗೆ ಹಾಗೆ ನನ್ನ ಗಂಡನ ಹತ್ರ ಹೇಳಿದೆ ನಾನು, ಬೇಗ ಬೇಗ ನಡ್ಕೊಂಡು ಹೋಗುವ, ನಾವು ಅಲ್ಲಿ ಏನಾದರೂ ಇದ್ದರೆ ನೋಡುವ ಅಂತ ತಿನ್ನುವುದಲ್ಲ ಅಂತ ಹೇಳಿ ಹಾಗೆ ನಾವು ಹೋಗ್ತಾ ಇರೋದು. ಹಾಗೆ ಗೈಸ್, ನನ್ನ ಆಂಟಿ ಮಕ್ಕಳು ಪಾಪ ಬರ್ತಾ ಇದ್ದಾರೆ ನನ್ನ ಹಿಂದೆ. ಹಾಗೆ ಅವರಿ ಅವರಿಗೆ ಖುಷಿಯಾಗಲಿ ಅಂತೇಳಿ ನಾನು ಕರ್ಕೊಂಡು ಹೋಗಿದ್ದಿಲ್ಲ ಅಂತೇಳಿದರೆ ನಾವು ದರ್ಗಾಕ್ಕೆ ಹೋಗಿ ಸೀದಾ ಬರ್ತಾ ಇದ್ವಿ. ಹಾಗೆ ಹಾಗೆಲ್ಲ ವಿಷಯ ನಮ್ಮದು. ಮತ್ತು ಈ ಮರಳಲ್ಲಿ ನಡಿಲಿಕ್ಕೆ ಆಗೋದಿಲ್ಲ. ನಾನು ಅದು ಅಲ್ಲದೆ ಆ ಚಪ್ಪಲ್ ಹಾಕ್ಕೊಂಡು ಹೋಗಿದ್ದೇನೆ, ಕ್ರಾಕ್ಸ್ ಹಾಕೋದು ಬಿಟ್ಟು. ಅದು ನಡಿಲಿಕ್ಕೆ ಕೂಡ ಕಷ್ಟ ಆಗ್ತಿತ್ತು. ಮತ್ತು ಸ್ವಲ್ಪ ಫ್ಯಾಟ್ ಕೂಡ ಆಗಿದ್ದೇನಲ್ಲ ನಾನು ಇವಾಗ. ಎಂತ ಇಲ್ಲ ಗೈಸ್, ಇದೀಗ ವಯಸ್ಸು ಕೊಡ್ತಿರೋದು ವಯ್ ತುಂಬ ದಿವಸದ ನಂತರ. ಹಾಗೆ ಇವಾಗ ಸ್ವಲ್ಪ ಸಪೂರಾಗಿದ್ದೇನೆ. ಇನ್ಶಾಲ್ಲ ಮತ್ತೆ ವಾಪಸ್ ದಪ್ಪ ಆಗಬೇಕು. ನನಗೆ ದಪ್ಪನೇ ಇಷ್ಟ, ಸಪೂರ ಇಷ್ಟ ಅಲ್ಲ ನಾನು. ಸೊ ಗೈಸ್, ಹಾಗೆ ಹಾಗೆ ಗೈಸ್, ಇಲ್ಲಿ ತಿನ್ನಲಿಕ್ಕೆ ಎಲ್ಲ ಟೈಪಿದುಂಟು, ಒಂದುಂಟು ಒಂದಿಲ್ಲ ಅಂತ ಇಲ್ಲ ಗೈಸ್. ನಾವೆಲ್ಲವೂ ತಿಂದಿದ್ದೇವೆ, ಎಲ್ಲ ಟೈಪಿದು ಟ್ರೈ ಮಾಡಿದ್ದೇವೆ. ನನಗೆ ತಿನ್ನೋದೆಲ್ಲ ತುಂಬ ಕ್ರೇಜ್ ಜಾಸ್ತಿ, ಫುಡ್ಡೆಲ್ಲ ಎಲ್ಲ ಟೈಪಿದು ಟ್ರೈ ಮಾಡಬೇಕು, ಆ ಥರ ಎಲ್ಲ ಜೋರು. ಹಾಗೆ ಗೈಸ್, ಸಲ್ಮಾನವ್ರು ಹೇಳೋದು ಅಲ್ಲಿ ಎಲ್ಲ ಎಂತಕ್ಕೆ ಬೇಡ, ಇಲ್ಲೇ ತಿನ್ನುವ ಅಂತ ಹೇಳಿ. ಹಾಗೆ ಇಲ್ಲಿ ನಾನು ಕೆಕ್ರಿಂಗೆ ಉಂಟಲ್ಲ, ಕೆಕ್ರಿಂಗಿಗೆ ಇದು ಒಂದು ಅವ್ರದ್ದೊಂದು ಸ್ಪೆಷಲ್ ಮಸಾಲ, ಎಂಥ ಟೇಸ್ಟ್ ಗೊತ್ತಾ, ಚೆನ್ನಾಗಿತ್ತು, ಪುಲಿ ಪುಲಿ ಖಾರ ಖಾರ ಆಗಿ ಎಲ್ಲ. ಹಾಗೆ ಸಲ್ಮಾನವ್ರು ನಾನು ಫಸ್ಟ್ ಅದು ತಿಂದ್ವಿ. ಆಮೇಲೆ ಗೈಸ್, ಇಲ್ಲಿ ಚೊರ್ಚೆಟ್ ಐಸ್ ಕ್ರೀಮ್ ಅಂತ ಉಂಟು. ನಾನು ಅದು ಉಂಟಲ್ಲ, ನಮ್ಮದು ಮ್ಯಾಂಗ್ಳೂರಲ್ಲಿ ರಂಜಾನ್ದು ಫೆಸ್ಟ್ ಇತ್ತಲ್ಲ, ಅಲ್ಲಿ ಬಂದು ಇವರು ಸ್ಪೆಷಲ್ ಅಂತೇಳಿ ಕೊಟ್ಟಿದ್ದರು, ಆವಾಗ ತಿಂದಿದ್ದೆ, ಓಕೆ ಇತ್ತು. ಬಟ್ ಇವಾಗ ವಾಪಸ್ ಇಲ್ಲಿ ತಗೊಂಡು ಮಕ್ಕಳಿಗೆ ಟೇಸ್ಟ್ ಮಾಡಿಸುವ ಅಂತೇಳಿ ತಗೊಂಡಿದ್ದೆ ಆಂಟಿ ಮಕ್ಕಳಿಗೆ, ಒಳ್ಳೆ ಆಗುತ್ತೆ. ಮತ್ತು ಇದು ಹಾಟ್ ಚಾಕ್ಲೇಟ್. ಆಮೇಲೆ ಗೈಸ್, ಇಲ್ಲಿ ಕ್ವೈಲ್ ಎಗ್ ಮತ್ತು ಕಲ್ಲುಮಕಾಯ್ದು ಇದು ಇತ್ತು. ಇದು ಬದ್ರಲ್ಲಿ ಬಟ್ ಅದರಲ್ಲಿ ಕಲ್ಲುಮಕಾಯಿದು ಎಂತ ಮೀಟ್ ಇಲ್ಲ, ಖಾಲಿ ಮಸಾಲೆ ಮಾತ್ರ. ಹಾಗೆ ನನಗೆ ಅಲ್ಲಿ ಕೊಯ್ಲ್ ಎಗ್ ಇದು ಮಾಡಿದರು, ವಾವ್, ಇನ್ನೂ ವಾಪಸ್ ಅಲ್ಲಿ ಹೋಗಿ ತಿನ್ನುವಂಥ ಆಸೆ ಆಗ್ತದೆ, ಅಷ್ಟು ಒಳ್ಳೆ ಒಳ್ಳೆ ಇತ್ತು. ಮತ್ತು ಇಲ್ಲಿಗೂ ನೋಡಿ ಎಲ್ಲ ಐಸ್ ಕ್ರೀಮ್ದು ಐಸ್ ಕ್ರೀಮ್ ಉಂಟು, ಜಾಕ್ ಫ್ರೂಟ್ ಅಂತೆ, ಮ್ಯಾಂಗೋ ಟೆಂಡರ್ ಆ ಥರದ್ದೆಲ್ಲ. ಹಾಗೆ ಟ್ರೈ ಮಾಡುವ ಅಂತೇಳಿ ತಗೊಂಡಿದ್ದೆ ಗೈಸ್. ನೋಡುವ, ಜಾಕ್ ಫ್ರೂಟ್ ಕೊಡಲಿಕ್ಕೆ ಹೇಳಿದ್ದೇನೆ, ಅವರು ಹೇಗೆ ಏನು ಕೊಡ್ತಾರೆ ನೋಡುವ.
ಪಾಂಬುಗಡಿ ಕುರಿಯಂಕು ಗೈಸ್, ಚಕ್ಕೆಡ್ ಐಸ್ ಕ್ರೀಮ್ ಚಕ್ಕೆ. ಏ ಇದಕ್ಕೆ ಮಾಂಗ ಇಟ್ಟದ ಚಕ್ಕೆ ಇಟ್ಟದ ಫ್ಲೇವರ್ ಉಂಡು ನಿಂಗೆ ಮಿಸ್ ಆಯಾ? ಇದು ಮ್ಯಾಂಗೋ ಫ್ಲೇವರ್ ಆನು.
ಹಾಗೆ ಸಹ ಎಲ್ಲ ಕೋಝಿಕೋಡ್ ಅಂತ ಇತ್ತು, ಅಲ್ಲಿ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ಇನ್ನು ಮತ್ತೆ ರೂಮಿಗೆ ಹೋಗೋದು, ಮತ್ತೆ ಎಲ್ಲಿಗಿಲ್ಲ, ಎಲ್ಲ ಸರಿ ಹೊಟ್ಟೆ ಎಲ್ಲ ಫುಲ್ ಇತ್ತು, ಎಲ್ಲವೂ ತಿಂದು ಕುಡಿದು ಎಲ್ಲ ಹಾಗೆ ಹೋಗುದು. ಹಾಗೆ ಗೈಸ್, ಇನ್ನು ಬಾಕಿ ಎಲ್ಲ ನಾವು ಮಾತಾಡಿ ಹಾಕಿದ್ದೇನೆ, ಅದು ನೀವು ನೋಡಿ ಎಂಜಾಯ್ ಮಾಡಿ. ಇಷ್ಟವಾದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹೆಲೋ ಗಾಯ್ಸ್, ಗೈಸ್ ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ನೀವು ನೋಡಿದ್ದೀರಾ ಬೆಳಗ್ಗೆಯಿಂದ ನಾನು ಎಲ್ಲಿಗೆಲ್ಲ ಹೋಗಿದೆ, ಏನೆಲ್ಲ ಮಾಡಿದೆ.
ಗೈಸ್ ನಿಜವಾಗ್ಲೂ ಕಾಲು ಹೇಳುದು ಕರೆಂಟ್ ಮಿಷನ್ ಒಳಗೆ ಕೊಟ್ಟಾಗೆ ಉಂಟು. ಆ ಕಬ್ಬಿನ ಜ್ಯೂಸ್ ಮಾಡ್ ಜ್ಯೂಸ್ ಮಾಡ್ತೇವಲ್ಲ, ಕರ್ಂಬುಡ ಜ್ಯೂಸ್. ಸೊ ಗೈಸ್, ಆ ಮಿಷನ್ ಒಳಗೆ ಕಾಲು ಹಾಕಿದ್ರೆ ಹೇಗಾಗ್ತದೆ ಆ ಥರ ಆಗಿದೆ ಗೈಸ್. ಯಪ್ಪ, ತುಂಬಾನೇ. ಸಲ್ಮಾನವರ ಮುಖ ನೋಡಿ ಅಂತ ಫುಲ್ ಟ್ಯಾನ್ ಆಗಿದೆ ಬಿಸಿಲಲ್ಲಿ. ಹಾಗೆ ಗೈಸ್, ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಫೈನಲಿ ಇವಾಗ ರೂಮಿಗೆ ಬಂದ್ವಿ. ನೀವು ನೋಡಿದ್ರಲ್ಲ ಗೈಸ್, ಬೀಚ್ ಇದು ಸೀನ್ ಎಲ್ಲ ಎಷ್ಟೆಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಗೈಸ್, ನಿಜವಾಗ್ಲೂ ಸ್ವಲ್ಪ ಭಯ ಕೂಡ ಆಯ್ತು. ಯಾಕಂತ ಹೇಳಿದ್ರೆ ಸಣ್ಣ ಸಣ್ಣ ಮಕ್ಕಳು ಗೈಸ್, ಒಂದು ಮೂರು ವರ್ಷ, ಮೂರುವರೆ ವರ್ಷ, ಅದೇ ನಾಲ್ಕು ವರ್ಷ ಆ ಟೈಪ್ ಮಕ್ಕಳಿಗೆಲ್ಲ. ಅವರು ಅವರಷ್ಟಿಗೆ, ಅದು ರಾತ್ರಿ ಟೈಮಲ್ಲ, ಅವರಷ್ಟಿಗೆ ಅವ್ರು ಬಿಡ್ತಾರೆ. ಅವ್ರ ಫೋಟೋಸ್ ಅದು ತಗೊಂಡು ಈಚೆ ಬರ್ತಾರೆ. ನೀರು ಹಳೆ ಎಂತ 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 ಬರುದದು, ವೇವ್ಸ್ ಬರ್ತಾ ಇರುತ್ತೆ ಗೈಸ್. ಆ ಮಕ್ಕಳಲ್ಲಿ ಓಡ್ತಾರೆ, ಅವ್ರು ಕೇರ್ ಮಾಡೋದೇ ಇಲ್ಲ. ನನಗೆ ನಿಜ ಭಯ ಆಯ್ತು. ಪ್ಲೀಸ್ ಆದಷ್ಟು ಜನ ಅಂದ್ರೆ ಬೀಚಿಗೆ ಎಲ್ಲ ಹೋದ್ರೆ ಕೇರ್ ಮಾಡಿ ಮಕ್ಕಳನ್ನು. ಹೋದ್ಮೇಲೆ ನಾವು ಅಳ್ತಾ ಕೂತ್ಕೊಂಡು you social ಮೀಡಿಯಾದಲ್ಲಿ ಶೇರ್ ಮಾಡಿ ಏನು ಫಾಯ್ದೆ ಇಲ್ಲ. ನಾವು ತುಂಬಾ ಕೇರ್ಫುಲ್ ಆಗಿದ್ರೇನಲ್ಲ ನಮ್ಗೆ ಯಾವಾಗ ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ಮಕ್ಕಳ ಜೀವ ಅಲ್ಲ ಗೈಸ್, ನಮ್ ದೊಡ್ಡವರಿಗೂ ಕೂಡ ಅಷ್ಟೇ ಹೇಳುದು, ಕೇರ್ಫುಲ್ ಆಗಿರಿ ಅಂತೇಳಿ ಅಷ್ಟೇ. ನಾವು ಎಂಜಾಯ್ಮೆಂಟ್ ಯಾವಾಗ ಬೇಕಾದ್ರೂ ಮಾಡ್ಬೋದು, ಅದ್ರ ಜೊತೆಗೆ ನಮ್ ಕೇರ್ಫುಲ್ ಆಗಿದ್ರೆ ನಮ್ ಜೀವಕ್ಕೆ ಬೆಲೆ ಇರುತ್ತೆ ಅಲ್ಲ. ಸೊ ಯಾವ ಯಾರಾದ್ರೂ ಅಷ್ಟೇ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂಡು ಮಕ್ಕಳಿಗೆ ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ಬೇಕು. ಮಕ್ಕಳನ್ನು ಸ್ವಲ್ಪ ಆಟ ಆಡಿಸುವಾಗ ನೋ ನಾವು ಜಾಸ್ತಿಯಾಗಿ ಅವರ ಅವರ ಸೈಡ್ ಗಮನ ಹರಿಸ್ಬೇಕಾಗುತ್ತೆ. ನನಗೆ ನೋಡಿ ತುಂಬಾನೇ ಬೇಜಾರಾಯ್ತು, ಅಂದ್ರೆ ಏನಾದ್ರೂ ಆದ್ರೆ ಅಂತ ಅದೆಲ್ಲ ಥಿಂಕ್ ಆಯ್ತು. ಸೊ ಹಾಗೆ ಮತ್ತೆ ಗೈಸ್ ತುಂಬಾನೇ ಖುಷಿ ಆಯ್ತು. Calicut beach ಮಾಶಾಲ್ಲ, ತಿನ್ಲಿಕ್ಕೆಲ್ಲ ಎಷ್ಟು ಏನು ಬೇಕಾದ್ರೂ ಇತ್ತು ಗೈಸ್, ಖುಷಿ ಆಗುತ್ತೆ. ಆ ಉಪ್ಪಲ್ಲಿ ಹಾಕಿದೆಲ್ಲ ಉಂಟಲ್ಲ, ವಾವ್. ಹಾಗೆ ಗೈಸ್ ಇವಾಗ ಊಟ ಮಾಡ್ಲಿಲ್ಲ ನಾವು, ಅದೆಲ್ಲ ತಿನ್ಕೊಂಡೆಲ್ಲ ಬಂದ್ವಿ. ಇವಾಗ ಊಟ ಮಾಡ್ಲಿಕ್ಕೆ ಹೋಗ್ಬೇಕು. ಫೈನಲ್ ಯಬ್ಬ ರೂಮಿಗೆ ಬಂದು ಆ ರೆಸ್ಟ್ ಮಾಡೋದು ಎಂತೆಲ್ಲ ಆಗಿದೆ. ನಾವು ಅದೇ ಮಡವೂರಲ್ಲಿ ರೂಮ್ ಮಾಡಿದಾಗ ಎ ಸಿ ಮಾಡಿದ್ವಿ, ಅದು ಎ ಸಿ ಕೋಲ್ಡಲ್ಲಿ ಅಂತ ಯಬ್ಬಾ ಕುತ್ಕೊಳ್ಳಿಕ್ಕೆ ಮಲಗ್ಲಿಕ್ಕಂತೂ ಆಗ್ಲೇ ಇಲ್ಲ ಇತ್ತು. ಅದಕ್ಕೋಸ್ಕರ ನಾವು ಇಲ್ಲಿ ನಾನ್ ಎ ಸಿ ರೂಮ್ ತಗೊಂಡಿದ್ದು. ಇಲ್ಲಿ ಕೂಲ್ ಇದೆ, ಬಟ್ ಸ್ವಲ್ಪ ಔಟ್ಸೈಡ್ ಬಂದ್ರೆ ಒಂಥರ ಹೆವಿ ಇದಾಗುತ್ತೆ. ಆದ್ರೂ ಕೂಡ ಎರಡು ರೂಮ್ ಮಾಡಿದ್ದೇವಲ್ಲ, ಅದಕ್ಕೋಸ್ಕರ ನಾವು ನಾನ್ ಎ ಸಿನೇ ತಗೊಂಡಿದ್ದು. ಇನ್ನು ನಾಳೆ ಬೆಳಗ್ಗೆ ಇನ್ಶಾಲ್ಲ ಬೇಗನೆ ಹೋಗ್ತೇವೆ ನಾವು ಇನ್ಶಾಲ್ಲ. ಗೈಸ್ ತುಂಬಾನೇ ಖುಷಿ ಆಯ್ತು, ಫೈನಲಿ ನಾವು ಬಂದು ತುಂಬಾನೇ ಎಂಜಾಯ್ ಮಾಡಿದ್ವಿ. ಆಂಟಿ ಮಕ್ಕಳೆಲ್ಲ ಕರ್ಕೊಂಡು ಬಂದಿದ್ದು. ಇಲ್ಲ ಅಂತ ಹೇಳಿದ್ರೆ ಉಂಟಲ್ಲ, ನಾವು ಸೀದಾ ಅಂದ್ರೆ ಆ, ಮ- ದರ್ಗಕ್ಕೆ ಬರುದು, ಜೀರತ್ ಮಾಡುದು, ಹೋಗುದು ಅಂತ ಇದ್ದದ್ದು ನಮ್ಮ ಪ್ಲಾನಿಂಗ್, ನನ್ನ ಮತ್ತೆ ಸಲ್ಮಾನ್ ಅವ್ರದ್ದು. ಗೈಸ್ ಸಂಜೆ ನೋಡಿ, ಏ ಅವಳು ಆಚೆ ಅಮ್ಮ ಆಚೆ ರೂಮಲ್ಲಿ ಇದ್ದಿದ್ಲು ಗೈಸ್ ಅಮ್ಮನ ಹತ್ರ, ಈಗ ಈಚೆ ಬಂದಿದ್ದು.
ಹಾಗೆ ಗೈಸ್, ನಮ್ಮ ರೂಮಲ್ಲಿ ಕಬೋರ್ಡ್ ನೋಡಿ ಚಂದ ಅಲ್ಲ ಗೈಸ್, ಸಿಂಗಲ್. ಶಂಜಾ ಮೆಲ್ಲೆಪು ರಾಣಿ ಮೆಲ್ಲೆಪು ಸೈಡ್ ಪೋಗಂಡ ಬಂಗಾರ ನೈಮಾತ್ ಕಿರುಡ ಎರ್ತು ಗಡಿ. ಹಾಗೆ ಗೈಸ್ ಮಾರ್ಷಲ್ಲ ತುಂಬಾನೇ ಖುಷಿ ಆಯಿತು. ತುಂಬಾನೇ ನಮಗೆ ಹೋದ ಹೋಟ್ಲಲ್ಲಿ ಕೂಡ ಹಾಗೆ ಒಳ್ಳೆ ಫುಡ್ ಕೂಡ ಇತ್ತು. ಹಾಗೆ ನಾವು ಎಲ್ಲ ಇಲ್ಲೆಲ್ಲ ಆಟೋದಲ್ಲಿ ಆಚೆ ಈಚೆ ಹೋಗು ಸ್ವಲ್ಪ ಸ್ವಲ್ಪ, ಬಟ್ ನಾವು ಸಿಕ್ಸ್ ಮೆಂಬರ್ಸ್ ಒಂದೇ ಆಟೋದಲ್ಲಿ ಹೋಗ್ಬೇಕಾದ್ರೆ ಹಂಡ್ರೆಡ್ ಆ ಥರ ತಗೊಳ್ತಾರೆ. ಓಕೆ, ಬಟ್ ಬಸ್ ಇದು ಟಿಕೆಟ್ ಆಗಲಿ ಆಟೋ ಟಿಕೆಟ್ ಆಗಲಿ ಎಲ್ಲ ಕಡಿಮೆನೆ. ತುಂಬಾ ಖುಷಿ ಆಯಿತು. ಬಟ್ ನಮಗೆ ಒಂದೇ ಎಲ್ಲವೂ ರೌಂಡ್ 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 ಅಕ್ಷರದಲ್ಲಿ ಬರೆದಿರ್ತಾರೆ, ಅದು ನಮಗೆ ಅರ್ಥನೇ ಆಗುದಿಲ್ಲ, ಓದಲಿಕ್ಕೆ ಬರುವುದಿಲ್ಲ. ಕೈಸ್ ಗೈಸ್ ಕಲಿಬೇಕಿತ್ತು, ಬಟ್ ಕಲೀಲಿಲ್ಲ ನಾವು. ನಾವು ಖಾಲಿ ಕನ್ನಡ, ಇಂಗ್ಲೀಷ್, ಹಿಂದಿ ಅಷ್ಟೇ. ಹಾಗೆ ಗೈಸ್ ತುಂಬಾನೇ ಒಂದು ಬಚ್ತಾ ಉಂಟು, ಕೈ ಕಾಲೇ ಬಚ್ತಾ ಉಂಟು, ಕಲ್ತು ಬಚ್ತಾ ಉಂಟು, ಎಂಥದ್ದು ಆಗ್ತಾ ಇಲ್ಲ ಗೈಸ್. ಹಾಗೆ ಇವಾಗ ಒಂದು ಅರ್ಧ ಗಂಟೆ ಎಲ್ಲ ರೆಸ್ಟ್ ಮಾಡಿ ಊಟಕ್ಕೆ ಹೋಗುದು ಇನ್ಶಾಲ್ಲ. ಊಟಕ್ಕೆ ಹೋಗ್ಬೇಕು. ಮತ್ತೆ ಇಲ್ಲಿ ಜಯಲಕ್ಷ್ಮಿ ಗೈಸ್ ನೀವು ನೋಡಿದ್ರೆ ಅವಾಗ ನಾವು ತೋರಿಸಿದಲ್ಲ ಜಯಲಕ್ಷ್ಮಿ, ನಮ್ಗೆ ನೋಡಿ ತುಂಬಾನೇ ಖುಷಿ ಆಯ್ತು. ಜಯಲಕ್ಷ್ಮಿ ನಮ್ಮ ಉದ್ಯಾವರದ ಜಯಲಕ್ಷ್ಮಿ, ಉದ್ಯಾವರದ ಜಯಲಕ್ಷ್ಮಿ ನಮಗೆ ಕೇರಳದಲ್ಲಿ ನೋಡುವಾಗ ತುಂಬಾನೇ ಖುಷಿ ಆಯ್ತು ಗೈಸ್. ಹಾಗೆ ಅಂದ್ರೆ ನಮ್ಮ ಊರಿದ ಜಯಲಕ್ಷ್ಮಿ ಅಂತ ಹೇಳುವ ಶಾ ಜಯಲಕ್ಷ್ಮಿ ಸಿಲ್ಕ್ ಅಂತ ಹೇಳುವ ಶಾಪು ಕೇರಳದಲ್ಲಿ ನೋಡುವಾಗ ತುಂಬಾನೇ ಖುಷಿ ಆಯ್ತು. ಸ್ವಲ್ಪ ಇದೆಲ್ಲ ಹಾಗೆ ಉಂಟು, ಅಂದ್ರೆ ಎಂತ ಹೇಳುದು, ಎಂತ ಗೈಸ್ ಎಂಥದಾದ್ರು ಹಾಗೆ. ಮತ್ತೆಂತ ಹೇಳುದು ಗೈಸ್, ಇವತ್ತಾಯ್ತು, ಇವತ್ತಿಷ್ಟೇ ಇನ್ಶಾಲ್ಲ. ಇನ್ನು ನಾಳೆ ಏನಿದ್ರು ಇನ್ನು ನಾಳೆ ಬೆಳಗ್ಗೆ ಬೇಗನೆ ಹೊರಡುದು, ನಾಳೆ ಹೋಗಿ ಮನೆಗೆ ರೀಚ್ ಆಗುದು ಅಷ್ಟೇ. ಮತ್ತೆ ಆ ಮಕ್ಕಳು ಮತ್ತೆ ಆಂಟಿ ಮಕ್ಕಳು ಮತ್ತೆ ಅಮ್ಮ ನನ್ನ ಮಾವನ ಮನೆಗೆ ಹೋಗ್ತಾರೆ ಮೇ ಬಿ, ಗೊತ್ತಿಲ್ಲ. ನಾವು ಸೀದಾ ಪಡುಬಿದ್ರೆ ಹೋಗುದು ಗೈಸ್, ಮಲ್ಗುದು ಸುಮ್ಮನೆ ಮನೆಯಲ್ಲಿ ಒಂದು ಎರಡು ದಿವಸ. ಓ ತುಂಬ ಟಯರ್ಡ್ ಆಯ್ತು. ನಾವು ಮಡಿಕೇರಿ ಎಲ್ಲ ಹೋಗ್ಬೇಕಂತ ತುಂಬಾನೇ ಆಸೆ ಇತ್ತು, ಬಟ್ ಇಲ್ಲಿಂದ ಹೋಗ್ಲಿಕ್ಕೆಲ್ಲ ತುಂಬಾನೇ ಆಗುದಿಲ್ಲ. ಎಂತದ ನೋಡುದು, ನನ್ನನ್ನು ನೋಡುದು ಮಾರ್ರೆ, ಎಂತದ ಎರ್ಗ್ ಬಾರ ಇವು ಎಂತ ಕುನ್ ಇವ್ರದ್ದು ಕುಂದಾಪುರ ಕನ್ನಡ ಗೈಸ್. ಆಚೆ ಕಾಣಿ ಈಚೆ ಕಾಣಿ ಹೆರ್ಗ್ ಬಾರ ಮತ್ತೆಂತ ಹೇಳು ಪ್ಲೀಸ್, ಕನ್ನಡ ಮಾತಾಡು. ನಮ್ಮ ಕುಂದಾಪುರ ಕನ್ನಡ ನಮ್ಮ ಹೆಮ್ಮೆ, ಮಾತಾಡ.
ಬಾ ಬಾ ಆಚೆ ಬಾ, ಆಚೆ ಬಾ, ಆಚೆ ಬಾ.
ಯಾಚಿಕ್ ಯಾಚಿಕ್ಕೆ ಯಾ ಆಚಿಗೆ ಬರ್ಕಂತ ಯಾಕೆ ಬರ್ಕ್?
ನಮ್ಗೆ ಯಾರ ಮಂದಿ ಬಿ ಟಿ ಎಲ್ ಯಾರ
ಯಾರು ಬಂದಿರೋದು? ನಿಂಗೆ ಹೆಂಗ್ ಗೊತ್ತು?
ಅವನ ಕಣ್ಕೊಂಡು ಬಂದೆ.
ನೀ ಹೆಂಗ್ ಕಂಡದ?
ನನ್ ಕಣ್ಣಿದ್ದು ಕಂಡೆ.
ಹೌದಾ?
ಆಯ್ತಾ?
ನೀ ಕಣ್ಕಂಬಪ್ಪಕ್ಕೆ ಅಡ್ಡಿಲ್ಲ, ಮತ್ತೆಂತಕ್ ನೀ ಸ್ಪ ಎಂತ ಪ್ರಯೋಜನನೇ ಇಲ್ಲ ನೀನ್.
ಹ್ಮ್. ಪ್ರಯೋಜನ ಏನಿಲ್ಲ, ಚರ್ದಿ ಬತ್ತಿಗೆ
ಎಂತ ಮಾತಾಡ್ತಿ ಮಾರ್ತಿ ನೀನು? ನಂಗೆ ಬತ್ತತ್,
ನಿಂಗೆ ಭಕ್ತಿ ಎಂತ ಕಣ್ಣು ನಿಂಗೆ ತಿಂಬಕ್ ಬರ್ತದೆ.
ನನ್ಗೆ ಬತ್ತತ್ ಎಂತ ತಿಂಬುಕಲ್ಲ, ನಂಗೆ ಸ್ವಲ್ಪ ಸ್ವಲ್ಪ ಬತ್ತತ್ತು ಕನ್ನಡ ಕುಂದಾಪುರ ಸೈಡ್ದು. ಮತ್ತೆ ನಾನ್ ಜಾಸ್ತಿ ಮಾತಾಡೋದು ನಮ್ಮ ಚಂದದ ಕನ್ನಡ.
ಅಯ್ಯೋ, ನಿಂಗೆ ಎಂತ ಕುಂದಾಪುರ ಚಂದ ಮಾಡಿ.
ನಾ ನಾ ಬರ್ತ ಬಂಡೆ, ವೆಯ್ಟ್ ಜಸ್ಟ್ ಫೈವ್ ಮಿನಿಟ್ಸ್. ಕಾಲ್ ಚೊಮ್ಮೆ ಪೇನ್ ಉಂಟು, ಒಟ್ಟರಸಿ ಪೇನ್ ಉಂಟು, ತೀ ತೀ ಬಂದುಂಟು ಗೈಸ್. ನಾವು ನಡ್ಕೊಂತ ಬಂದಿದ್ದು ಸ್ವಲ್ಪ ದೂರ, ಒಂದು ಒನ್ ಕಿಲೋಮೀಟ್ರ್. ಆಮೇಲೆ ಆಟೋದಲ್ಲಿ ಬಂದಿದ್ದು. ಅಂದರೆ ನೋಡುವ ಹತ್ರ ಆಗುತ್ತಾ ಅಂತೇಳಿ, ಮತ್ತೆ ಆಗಲಿಲ್ಲ. ನೈಟ್ ಖುಷಿ ಆಗುತ್ತೆ ನಡ್ಕೊಂಡು ಬರಲಿಕ್ಕೆ, ಬಟ್ ಆಗಲಿಲ್ಲ ಗೈಸ್. ನಾನು ಹೀಲ್ಸ್ ಹಾಕೊಂಡಿದ್ದಲ್ಲ, ಕಾಲಲ್ಲಿ ನೋವು, ಅದಕ್ಕೋಸ್ಕರ ಮತ್ತೆ ರಿಕ್ಷಾ ಮಾಡ್ಕೊಂಡು ಬಂದಿದ್ದು. Rickshaw six sorry six members ಹಾಕೊಂಡು ಬರ್ತಾರೆ, ಬಟ್ ದೊಡ್ಡ ದೊಡ್ಡ rickshaw. Hundred rupees, it's okay. Hundred rupees ತಗೊಂಡ್ರು ಓಕೆ, ಬಟ್ ವಾವ್, ಖುಷಿ ಆಯಿತು. ಹಾಗೆ ಗೈಸ್, ಸ್ವಲ್ಪ ನೀವು ನೋಡಿದ್ರೆ ಗೈಸ್, ನಾವು ಶಾಪಿಂಗ್ ಏರಿಯಾಕ್ಕೆಲ್ಲ ಹೋಗಿದ್ದು, ವಾವ್, ಎಷ್ಟು ಚೆನ್ನಾಗಿತ್ತು. ಎಲ್ಲ ಐಟಮ್ಸ್ ಇದೆ, ಬಟ್ ನಾವೆಲ್ಲ ತಗೊಳ್ಲಿಕ್ಕೆ ಏನು ಹೋಗಲಿಲ್ಲ, ನಾವು ಲಿಟ್ಲು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಶನ್ಜನಿಗೆಲ್ಲ ಡ್ರೆಸ್, ಸಾಮಾನ್ಯವರಿಗೆ ಪ್ಯಾಂಟ್, ನನಗೆ ಒಂದು ಅಬಾಯ, ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಮೊಬೈಲ್ ಕವರ್ ಆ ಥರ ತಗೊಂಡು ಬಂದ್ವಿ. ಮತ್ತೆಂಥದ್ದು ಕೂಡ ತಗೊಳ್ಳಿಲ್ಲ ಗೈಸ್. ಸಲ್ಮಾನ್ ಅವ್ರು ಮಾಡೋದು ನೋಡಿ, ಸಲ್ಮಾನ್ ಅವ್ರಿಗೆ ಶರ್ಟ್ ಎಲ್ಲ ತೆಗಿಲಿಲ್ಲ ಅಂತೇಳಿ. ಹಾಗೆ ಹಾಗೆ ಗೈಸ್, ಅದೇ ತುಂಬಾನೇ ಖುಷಿ ಆಯಿತು. ಎಸ್ ಅದೆಂತ ಎಸ್ ಎಂತ ಎಸ್ ಎಸ್ ಎಮ್ ಸ್ಟ್ರೀಟಾ ಏನೋ, ತುಂಬಾನೇ ಖುಷಿ ಆಯಿತು. ಅಲ್ಲಿ ಶಾಪಿಂಗ್ ಏರಿಯಾ ಅಂತೂ ವಾವ್, ಸೂಪರ್ ಇತ್ತು. ಬಟ್ ಏನು ಕಡಿಮೆ ಅಂತಲ್ಲ, ಪ್ರೈಸ್ ಜಾಸ್ತಿನೇ, ಕಡಿಮೆ ಅಂತ ಏನೂ ಇಲ್ಲ. ನಮ್ಮ ಮಂಗಳೂರು ಓಕೆ, ಪ್ರೈಸ್ಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಜಾಸ್ತಿ ಇದೆ, ಕಾಸ್ಟ್ಲಿ ಇದೆ ಈಚೆ. ಬುರ್ಕೆಲ್ಲ ಓಕೆ, ಕಡಿಮೆ, ಒಂದೊಂದು ಬದಿಲಿ ಒಂದೊಂದು ರೇಟ್ ಇದೆ. ಬಟ್ ಓಕೆ ಗೈಸ್, ಇಲ್ಲಿ ಅವರು ಅಂದರೆ ಒಳ್ಳೆ ಪಿರ್ಸಪಾಡು ಮಾತಾಡಿಸ್ತಾರೆ, ಒಳ್ಳೆ ಇದು ಮಾಡ್ತಾರೆ. ನಮ್ಮ ಕೇರಳಕ್ಕಾರು ಒಳ್ಳೆ ಪಿರ್ಸಕ್ ಪಿರ್ಸಕ್ ಪಾಡುಳ್ಳ ಆಳ್ಕಾರು. ಸೊ അങ്ങനെ ನಮ್ ನಂಗ್ ഞങ്ങൾക്കെല്ലാവർക്കും നല്ല ഒരു എന്ത് ചെല്ലുന്നത് ഒരു ഞങ്ങൾ എന്ത് ചോദിച്ചാലും പിർസത്തിൽ നമുക്ക് പറഞ്ഞു തർ തർന്നു. ಓಕೆ ಓಕೆ ಗೈಸ್, ಇನ್ಶಾಲ್ಲ ನಾಳೆ ಹೋಗುದು ಆಯಿತು. ನಮ್ಮ ಟ್ರಿಪ್ ಇಲ್ಲಿಗೆ ಎಂಡ್ ಇನ್ಶಾಲ್ಲ ಗೈಸ್. ನನ್ನ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಬಾಯ್ ಬಾಯ್ ಗೈಸ್. ನನ್ನ ಮೂಕೆಲ್ಲ ಬ್ಲಾಕ್ ಆಗ್ತಾ ಉಂಟು, ಯಾವುದೋ ಒಂದು cold weather, cold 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 ಎಲ್ಲ ತಿಂದು ಶುರುವಾಗುವ ಚಾನ್ಸಸ್ ಇದೆ ಇನ್ಶಾಲ್ಲ. ಓಕೆ ಗೈಸ್, ನಾನು ಇನ್ನು ನಿಮಗೆ ಇನ್ಶಾಲ್ಲ ನಾಳೆ ಹೋಗುವ ವ್ಲಾಗ್ ಕಂಟಿನ್ಯೂ ಮಾಡಬೇಕು ಇನ್ಶಾಲ್ಲ, ನೋಡುವ. Okay, bye bye, take care all.